ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ. ಈ ದಿವಸ ಹೊಸ್ತಿಲ ಪೂಜೆ ಮತ್ತು ತುಳಸಿ ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಂತೆ. ಮೊದಲಿಗೆ ನಾವು ಹೊಸ್ತಿಲನ್ನು ನೀಟಾಗಿ ತೊಳ್ಕೊಂಡು ಒರೆಸ್ಕೋಬೇಕು. ಒಂದು ಬಟ್ಟೆಯನ್ನು ತಗೊಂಡು ನೀಟಾಗಿ ಒರೆಸ್ಕೊಂಡು ರಂಗೋಲಿಗಳನ್ನು ಹಾಕಬೇಕು. ಇಲ್ಲಿ ನಾನು ತುಂಬ ದಿನದ ಹಿಂದೆ, ಅಂದರೆ ತುಂಬ ವರ್ಷನೇ ಆಯಿತು ಅನ್ಬೋದು, ಪೇಂಟಿಂದ ಹಾಕಿದ್ದೆ ರಂಗೋಲಿ. ಅದು ಹಂಗೆ ಇದೆ, ಇನ್ನೂ ಚೆನ್ನಾಗಿದೆ. ಮತ್ತು ನಾವೆಲ್ಲಾದರೂ ಊರುಗಳಿಗೆ ಹೋದಾಗ ತುಂಬ ದಿನ ಮನೆಯಲ್ಲಿ ಇರಲಿಲ್ಲ ಅಂದರೆ ರಂಗೋಲಿ ಇರುತ್ತೆ ಅಂತ ಆವಾಗ ಹಾಕಿದ್ದೆ. ತುಂಬ ವರ್ಷಗಳಾಯಿತು ಅನಿಸುತ್ತೆ. ಈ ರಂಗೋಲಿಯನ್ನು ತೆಗೆದು ಪೇಂಟ್ ಹಚ್ಚಬೇಕು ಹೊಸ್ತಿಲಿಗೆಲ್ಲ, ಅದಕ್ಕೋಸ್ಕರ ಇಲ್ಲೇ ತೋರಿಸ್ತಾ ಇದ್ದೀನಿ ನಿಮಗೆ. ಹಾಗೆ ಪೇಂಟ್ ರಂಗೋಲಿನೇ ಬಿಡೋದಿಲ್ಲ, ಅದ್ರ ಮೇಲ್ಗಡೆ ನನ್ನ ಮನಸ್ಸಿಗೆ ಸಮಾಧಾನಕ್ಕೋಸ್ಕರ ರಂಗೋಲಿ ಹಾಕ್ತೀನಿ. ಮತ್ತು ಈ ಕಡೆ ಎಡಗಡೆ ಜಯರನ್ನು ಬರಿಬೇಕು, ಮತ್ತು ಬಲಗಡೆ ವಿಜಯರನ್ನು ಬರಿಬೇಕು. ಅಂದರೆ ನಮಗೆ ಬಲಗಡೆಗೆ ವಿಜಯ, ಎಡಗಡೆಗೆ ಜಯ. ನಾವು ಒಳಗಡೆಯಿಂದ ಬಂದರೆ ಎಡಗಡೆಗೆ ವಿಜಯ, ಬಲಗಡೆಗೆ ಜಯ, ಆ ಥರ ಇರುತ್ತೆ. ಹೀಗೆ ಜಯ ವಿಜಯರನ್ನು ಬರೆಯೋದ್ರಿಂದ ಮನೆಯನ್ನು ಕಾಯ್ತಾರೆ ಅಂತ. ಯಾಕೆಂದರೆ ಜಯ ವಿಜಯರು ದ್ವಾರಪಾಲಕರು, ಭಗವಂತನ ದ್ವಾರಪಾಲಕರು. ಮನೆಯಲ್ಲಿನೂ ಭಗವಂತ ವಾಸವಾಗಿರ್ತಾನೆ, ಆದ ಕಾರಣ ಮನೆಯನ್ನು ಜಯ ವಿಜಯರು ಕಾಪಾಡ್ತಾರೆ ಅನ್ನೋದಕ್ಕೆ ಬರಿಬೇಕು. ಮತ್ತು ಸ್ವಸ್ತಿಕವನ್ನು ಬರೆದೆ. ಇಲ್ಲಿ ಬಾಗಿಲಿಗೆ ಬಲಗಡೆ ಭಾಗದಲ್ಲಿ ಇಲ್ಲಿ ಅಪಮೃತ್ಯು ಪರಿಹಾರ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ದಿನನಿತ್ಯ ಈ ರಂಗೋಲಿಯನ್ನು ಹಾಕಬೇಕು. ಅಂದರೆ ಒಳಗಡೆಯಿಂದ ಬರ್ತಕ್ಕಂಥವ್ರಿಗೆ ಬಲಗಡೆ ಇರಬೇಕು. ಈ ಥರ ರಂಗೋಲಿಯನ್ನು ಹಾಕೋದ್ರಿಂದ ಅಪಮೃತ್ಯುಗಳು ಬರೋದಿಲ್ಲ ಮನೆಯಲ್ಲಿ. ಮತ್ತು ಹೊರಗಡೆ ಕೆಲಸಕ್ಕೆ ಹೋದವರು, ಸ್ಕೂಲ್ಗಳಿಗೆ ಹೋದವರು ಎಲ್ಲರೂ ಸುರಕ್ಷಿತವಾಗಿ ಮನೆಗೆ ಸೇರ್ತಾರೆ. ಹಾಗಾಗಿ ಅಪಮೃತ್ಯು ಪರಿಹಾರ ರಂಗೋಲಿ ಅಂತ ಈ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ನಿತ್ಯವಾಗಿ ಹಾಕ್ತೀನಿ ನಾನು. ನೋಡಿರಿ, ಇಲ್ಲಿ ಕೆಮ್ಮಣ್ಣನ್ನು ಹಾಕ್ತಾಯಿದ್ದೀನಿ. ನಾನು ದಿನನಿತ್ಯವಾಗಿ ಕೆಮ್ಮಣ್ಣು ರಂಗೋಲಿ ಎರಡನ್ನೂ ಹಾಕ್ತೀನಿ. ಅಂದರೆ ಹೊರಗಡೆ ಬಾಗಿಲು ಹೊರಗಡೆನೂ ಮತ್ತು ತುಳಸಿ ಮುಂದೆ, ಆಮೇಲೆ ಹೊಸ್ತಲಿಗೆ ಕೆಮ್ಮಣ್ಣು ರಂಗೋಲಿ ಇರಲೇಬೇಕು. ಹಿಂದಿನ ಕಾಲದಲ್ಲೆಲ್ಲ ಜಾಜು ಅಂತ ಸಿಗೋದು, ಅದನ್ನು ನೀರಲ್ಲಿ ಕಲಿಸ್ಬಿಟ್ಟು ಹಚ್ತಾಯಿದ್ರು. ಈಗೆಲ್ಲ ಕೆಮ್ಮಣ್ಣು ಪುಡಿನೇ ಸಿಗುತ್ತೆ, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಮತ್ತು ಈಗ ತುಳಸಿ ಮುಂದೆ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಈಗಾಗಲೇ ನಾನು ತೋರಿಸಿದ್ದೀನಿ ತುಳಸಿ ಮುಂದೆ ಹಾಕೋ ರಂಗೋಲಿ ಅಂತ, ಮತ್ತು ಇನ್ನೊಂದು ಸಲ ನಿಮಗೆಲ್ಲ ತೋರಿಸ್ಕೊಡ್ತಾಯಿದ್ದೀನಿ. ಮತ್ತು ತುಳಸಿ ಪೂಜೆ ಮಾಡ್ಕೊಳ್ಳೋದನ್ನು ತೋರಿಸ್ತೀನಂತೆ. ಐದೂವರೆ ಆಗಿದೆ ಅನಿಸುತ್ತೆ. ಈಗ ಮಾಘ ಸ್ನಾನ ಬೇರೆ ಇದೆಯಲ್ಲ, ಹಾಗಾಗಿ ಬೇಗ ಹೇಳ್ತೀನಿ. ಮತ್ತು ರಂಗೋಲಿ ಎಲ್ಲ ಮಾಡಿಕೊಂಡು ನಾನು ಸ್ನಾನಕ್ಕೆ ಹೋಗ್ತೀನಿ. ಒಂದೊಂದು ಸಲ ಸ್ನಾನ ಮಾಡಿ ಬಂದುಬಿಟ್ಟು ರಂಗೋಲಿ ಹಾಕ್ತೀನಿ. ಹೇಗೆ ಅನುಕೂಲ ಆಗುತ್ತೋ ಹಾಗೆ ಮಾಡ್ತೀನಿ. ಕೆಲವ್ರು ಕೇಳಿದರು ನನ್ನ, ಸ್ನಾನ ಮಾಡಿಬಿಟ್ಟೆ ರಂಗೋಲಿ ಹಾಕಬೇಕಾ ಬಾಗಿಲು ಮುಂದೆ ಹೊಸ್ತಿಲ ಮುಂದೆಲ್ಲ ಅಂತ ಕೇಳಿದರು. ಇಲ್ಲ, ಹಾಗೆ ಹಾಕ್ಬೋದಾ ಅಂತ. ಅದಕ್ಕೇನು ತೊಂದರೆ ಇಲ್ಲ, ನೀವು ಎದ್ದು ಕೈಕಾಲು ತೊಳ್ಕೊಂಡು ಬಾಗಿಲೆಲ್ಲ ಸಾರಿಸ್ಕೊಂಡು ಕಸ ಗುಡಿಸ್ಕೊಂಡು ನೀರು ಹಾಕಿ ರಂಗೋಲಿಯನ್ನು ಹಾಕಿಬಿಟ್ಟು ನೀವು ಸ್ನಾನ ಮಾಡ್ಬೋದು. ಯಾರೋ ಹೇಳಿದರು ಹೀಗೆ ಹಾಗೆ ಹಾಕಬಾರ್ದು ಅಂತ ಕೇಳಿದರು. ಇಲ್ಲ, ನಿಮಗೆ ಮನಸ್ಸಿಗೆ ಸಮಾಧಾನ ಆಗಲ್ಲ ಅಂದರೆ ಬೇಡ, ಕಸ ಎಲ್ಲ ಗೂಡಿಸ್ಕೊಂಡು ನೀವೆಲ್ಲ ಒರೆಸ್ಕೊಂಡು ಆದಮೇಲೆ ಸ್ನಾನ ಮಾಡ್ಕೊಂಡು ಬಂದು ರಂಗೋಲಿಯನ್ನು ಹಾಕೋಬೋದು. ಹೇಗಾದರೂ ಮಾಡ್ಬೋದು. ನಾನು ಒಂದೊಂದು ಸಲ ಹಾಗೆ ಮಾಡ್ತೀನಿ. ಆಮೇಲೆ ಸ್ನಾನ ಮಾಡ್ಕೊಂಡ್ಬಂದು ರಂಗೋಲಿ ಹಾಕಿಬಿಟ್ಟೇ ದೇವ್ರ ದೀಪ ಎಲ್ಲ ಹಚ್ಚಬೇಕು. ರಂಗೋಲಿ ಹಾಕ್ದೇ, ಬಾಗಿಲ ಮುಂದೆ ರಂಗೋಲಿ ಹಾಕ್ದೇ ದೇವ್ರ ದೀಪಗಳನ್ನು ಹಚ್ಚೋದಾಗಲಿ ದೇವ್ರ ಪೂಜೆಗಳನ್ನು ಮಾಡೋದಾಗಲಿ ಮಾಡಬಾರ್ದು. ಆಮೇಲೆ ಮಾಡ್ತೀವಿ ಅಂತಂದರೆ ನಾವು ಮತ್ತು ಪೂಜೆ ಮಾಡಿಬಿಟ್ಟು ಕಸ ಎಲ್ಲ ಗೂಡಿಸ್ಬಾರ್ದು, ಅದು ಒಂದಾಗುತ್ತೆ. ಸ್ನಾನ ಮಾಡ್ಕೊಂಡ್ಬಂದು ಪರಕೆ ಎಲ್ಲ ಮುಟ್ಟೋದಕ್ಕೂ ಮನಸ್ಸಾಗಲ್ಲ, ಹಾಗೆ ಮಾಡಲೂಬಾರ್ದು. ಅದಕ್ಕೋಸ್ಕರ ಮುಂಚೆನೇ ನೀವು ಮಾಡಿಕೊಂಡು ಸಾಧ್ಯವಾದರೆ ರಂಗೋಲಿನೂ ಹಾಕ್ಕೊಂಡು ಸ್ನಾನಕ್ಕೆ ಹೋಗ್ಬೋದು. ಆಗಲ್ಲ ಅಂತಂದರೆ ಸ್ನಾನ ಮಾಡ್ಕೊಂಡ್ಬಂದು ರಂಗೋಲಿ ಫಸ್ಟ್ ಹಾಕಿಬಿಟ್ಟು ಆಮೇಲೆ ನೀವು ದೇವ್ರ ಪೂಜೆಯನ್ನು ಮಾಡ್ಕೋಬೋದು. ನೋಡಿರಿ, ಹೊರಗಡೆನೂ ರಂಗೋಲಿ ಹಾಕಿದ್ದೀನಿ. ಈ ಥರ ಕೆಮ್ಮಣ್ಣು ರಂಗೋಲಿಯನ್ನು ನಿತ್ಯವಾಗಿ ಹಾಕಬೇಕು, ಮನೆಗೆ ಶುಭ ಅದು. ಹಾಗಾಗಿ ಇದಿಷ್ಟು ಮುಗಿಸ್ಕೊಂಡು ನಾನು ದೇವ್ರ ದೀಪ ಎಲ್ಲ ಹಚ್ಕೊಂಡು ತುಳಸಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಹೊಸದಾಗಿ ತುಳಸಿ ಗಿಡವನ್ನು ಹಾಕಿದ್ದೆ, ತುಂಬ ಒಣಗೋಗಿತ್ತು ಅಂತ ತೆಗೆದುಬಿಟ್ಟು ಬೇರೆ ಹಾಕಿದ್ದೀನಿ. ಚೆನ್ನಾಗಿ ಚಿಗುರಿದೆ ನೋಡಿರಿ. ಇಲ್ಲಿ ಕೃಷ್ಣನನ್ನು ಇಟ್ಟಿದ್ದೀನಿ, ತುಳಸಿ ಪೂಜೆ ಮಾಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಫಸ್ಟು ಮುಖ ಎಲ್ಲ ತೊಳಿಬೇಕು ತುಳಸಿಗೆ. ತೊಳೆದ್ಬಿಟ್ಟು ನೀರೆಲ್ಲ ಚೆನ್ನಾಗಿ ಚುಮುಕ್ಸಿ ನೀರೆಲ್ಲ ಹಾಕಿ ಕೃಷ್ಣನನ್ನು ತೊಳೆದಿಟ್ಟು ಆಮೇಲೆ ಅರಿಶಿನ ಕುಂಕುಮ ಹೂವನ್ನು ಏರಿಸಿ, ಗೆಜ್ಜೆ ವಸ್ತ್ರ ಶುಕ್ರವಾರ ಮಂಗಳವಾರ ವಿಶೇಷ ಹಬ್ಬದ ದಿನಗಳಲ್ಲಿ ಏರಿಸಿದ್ರು ಆಯಿತು, ದಿನನಿತ್ಯ ಅಂತ ಏನೂ ಇಲ್ಲ. ಹೀಗೆ ಎಲ್ಲ ಇಟ್ಬಿಟ್ಟು ಆಮೇಲೆ ತುಪ್ಪದ ದೀಪವನ್ನು ಹಚ್ಚಿಟ್ಟಿದ್ದೀನಿ. ಒಂದು ಸ್ವಲ್ಪ ಸಕ್ಕರೆಯನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಹಾಲು ಸಕ್ಕರೆಯನ್ನು ತುಳಸಿಗೆ ನಿತ್ಯವಾಗಿ ನೈವೇದ್ಯ ಮಾಡ್ಬೋದು. ಅದು ಆಗಿಲ್ಲ ಅಂದರೆ ಒಂದು ಸ್ವಲ್ಪ ಹಾಲು ಸಕ್ಕರೆ ಬೆಲ್ಲ ಅಥವಾ ಸಕ್ಕರೆ ಯಾವುದಾದ್ರೂ ಒಂಚೂರು ನೈವೇದ್ಯ ಮಾಡಿಬಿಟ್ಟು ನೀವು ತುಪ್ಪದ ದೀಪನ ಹಚ್ಚಿಟ್ಟು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ಕೋಬೇಕು. ಆಮೇಲೆ ಮಂತ್ರ ಕೇಳಿದ್ರಿ, ನಾನು ತುಳಸಿ ಮಂತ್ರ ತುಂಬಾ ಹೇಳಿದ್ದೀನಿ. ನಮಃ ತುಳಸಿ ಕಲ್ಯಾಣಿ ನಮೋ ವಿಷ್ಣುಪ್ರಿಯೇ ಶುಭೆ ಅದನ್ನು ಹೇಳ್ಬೋದು. ಆಮೇಲೆ ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ ಅಂತ ತುಳಸಿಯ ಮಂತ್ರವನ್ನು ಹೇಳ್ಕೊಬೋದು. ಆಮೇಲೆ ಆಮೇಲೆ ಇಲ್ಲಿ ನಾನು ತುಳಸಿ ತೀರ್ಥವನ್ನು ತಗೊಂಡು ತುಳಸಿ ಮೃತ್ತಿಕೆಯನ್ನು ಹಣೆಗಾದರೂ ಹಚ್ಕೋಬೋದು, ಇಲ್ಲ ಕಣ್ಣುಗಳಿಗೆ ಹಚ್ಕೋಬೋದು. ಆಮೇಲೆ ಅರಿಶಿನ ಕುಂಕುಮವನ್ನು ತುಳಸಿಗೆ ಹಚ್ಚಿರ್ತಕ್ಕಂಥ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ನಮಸ್ಕಾರ ಮಾಡಿಕೊಂಡ್ರೆ ಇದಿಷ್ಟು ತುಳಸಿ ಪೂಜೆ. ನಿತ್ಯವಾಗಿ ಮುತ್ತೈದೆಯರು ಮತ್ತು ಮಕ್ಕಳೂ ಮಾಡ್ಕೋಬೇಕು ತುಳಸಿ ಪೂಜೆ. ಹಾಗಾಗಿ ಇದಿಷ್ಟಾದಮೇಲೆ ನಾನು ಹೊಸ್ತಲು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇಲ್ಲೊಂದು ಸ್ವಲ್ಪ ನೀರು ಹಚ್ಬಿಟ್ಟು, ಬೆಳಗ್ಗೆ ಸಾಸಿರ್ತೀವಲ್ವ ಹೊಸ್ತಲು, ಆದ್ರೂ ಒಂದು ಸ್ವಲ್ಪ ನೀರನ್ನು ಹಚ್ಚಿ ತೊಳೆದ್ಬಿಟ್ಟು ಅರಿಶಿನ ಕುಂಕುಮವನ್ನು ಹಚ್ಚಿ ಮಂತ್ರಾಕ್ಷತೆಯನ್ನು ಹಾಕಿ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ಆಮೇಲೆ ಹೊಸ್ತಲು ಪೂಜೆ ಮಾಡೋವಾಗ ಒಂದು ಶ್ಲೋಕವನ್ನು ಹೇಳ್ಕೋಬೇಕು. ಸರಸಿಜ ನಿಲಯೇ ಸರೋಜ ಹಸ್ತೆ ಧವಲತಮಾಂಶುಕ ಗಂಧಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ ಅಂತ ಕನಕಧಾರ ಸ್ತೋತ್ರದಲ್ಲಿ ಬರುತ್ತೆ ಈ ಸಾಲು. ಹೊಸ್ತಿಲು ಪೂಜೆಯನ್ನು ಮಾಡ್ಕೊಳ್ಳುವಾಗ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದು. ಇದಿಷ್ಟು ಮಾಡಿಕೊಂಡು ಹೂವನ್ನು ಏರಿಸಿ ನಾನು ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗ್ತಾಯಿದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ತುಂಬ ಜನ ಕೇಳ್ತಾ ಇದ್ರಿ, ಎರಡು ಮೂರು ದಿನ ಆಯಿತು ವಿಡಿಯೋ ಹಾಕಿಲ್ಲ ಯಾಕೆ ಅಂತ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಇದಿಷ್ಟು ತುಳಸಿ ಪೂಜೆ ಮತ್ತು ಹೊಸ್ತಿಲು ಪೂಜೆಯನ್ನು ಕೇಳ್ತಾಯಿದ್ರಿ. ಮತ್ತು ಹೊಸ್ತಿಲು ಪೂಜೆಯನ್ನು ಮಾಡ್ಕೊಳ್ಳುವಾಗ ಹೇಳುವಂತಹ ಮಂತ್ರವನ್ನು ಹೇಳಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.